Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಉಮೇಶ್ ಸರ್, ಈಗ ಆ ಭಾಗದಲ್ಲಿ ಒಂದು ಹೆಣ್ಣು ಮಗಳ ಕೊಲೆ ಅತ್ಯಾಚಾರ ಆರೋಪದ ಕೇಸ್ಗೆ ಸಂಬಂಧಪಟ್ಟಂತೆ CBIವರೆಗೂ ಹೋಯಿತು, CBIವರೆಗೂ ಹೋಗಿ ಬಂತು, ಅದು ಸರಿಯಾಗಿ ಟ್ರೇಸ್ ಆಗಲಿಲ್ಲ ಅಂತನೋ ಸಾಕ್ಷ್ಯಗಳಿಲ್ಲ ಅಂತನೋ ಒಂದು ಹಂತಕ್ಕೆ ಅದು ಆ ಕೇಸ್ ಮುಗೀತು. CBI ಯಾವ್ಯಾವ ಕೇಸ್ಗಳನ್ನು ವಿಶೇಷವಾಗಿ ಮರ್ಡರು ಅತ್ಯಾಚಾರ ಕೇಸ್ಗಳು ತೆಗೆದುಕೊಂಡಾಗ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದೆ ಅಂತ ನನಗೆ ಅನ್ಸಲ್ಲ. ಅನೇಕ ಅನ್ಟ್ರೇಸಬಲ್ ಕೇಸ್ಗಳು CBI ಲಿಸ್ಟಲ್ಲಿ ಇವೆ. ಸೊ ಹೀಗಿದ್ದಾಗ ಯಾರು ತಾನೇ ಏನು ಮಾಡ್ಲಿಕ್ಕೆ ಸಾಧ್ಯ? ನ್ಯಾಯ ಸಿಗಲಿಲ್ಲ, ನ್ಯಾಯ ಸಿಗಲಿಲ್ಲ ಅಂತ ಹೇಳಿ ಒಂದೊಂದು ಆರೋಪ ನಿರಂತರವಾಗಿ ಬರ್ತಾ ಇದ್ದಾಗ ಅಥವಾ ಅದನ್ನ ನೆಕ್ಸ್ಟ್ ಹೋರಾಟದ ಲೆವೆಲ್ಗೂ ತಗೊಂಡು ಹೋಗಲಿಲ್ಲ ಅವರು, ಲಾಜಿಕಲ್ ಎಂಡ್ಗೆ ತಗೊಂಡು ಹೋಗಬೇಕಾಗಿದ್ದಂಥ ಜವಾಬ್ದಾರಿ ಹೋರಾಟಗಾರರಿಗಿತ್ತು. ಅದು ಯಾವುದನ್ನು ಮಾಡದೆ ದಿನ ಬೆಳಿಗ್ಗೆ ಅದನ್ನೇ ಹೇಳ್ತಾ ಕೂತ್ರೆ ಇದು ಕೊನೆ ಯಾವಾಗ ಇದಕ್ಕೆ ಅಂತ.
ramakanth ಅವರೇ ನೋಡಿ, ಸಾಮಾನ್ಯವಾಗಿ ಏನಾಗ್ತದೆ ಅಂತಂದ್ರೆ ಒಂದು ಕೇಸು ನಡೆದಾಗ, ಒಂದು ಪ್ರಕರಣ ದಾಖಲಾಯ್ತು ಅಂತ ಅಂದಾಗ ಪೊಲೀಸ್ ತನಿಖೆಗಳು ಪ್ರಾರಂಭ ಆಗ್ತವೆ.
ಹ್ಮ್ ಹ್ಮ್
ಆ ಲೋಕಲ್ ಪೊಲೀಸ್ ತನಿಖೆಗಳು ಪ್ರಾರಂಭ ಆದಾಗ ಅವ್ರ ಮೇಲೆ ಸಂಶಯಗಳು ಬಂದಾದ್ಮೇಲೆ ಏನಾಗ್ತದೆ, ಆ ತನಿಖೆಗಳು ಒಂದು ಬೇರೆ ಏಜೆನ್ಸಿ ಅಂತಂದ್ರೆ ಒಂದು CODಗೆ ಅಂತ ಕೊಡ್ತಾರೆ.
ಹ್ಮ್ ಹ್ಮ್
COD ಅವರು ತನಿಖೆ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ COD ಅವ್ರ ಮೇಲೆ ಕೂರ್ಸ್ ತಕ್ಷಣ ಏನ್ ಮಾಡ್ತಾರೆ, ಅದ್ರ ವ್ಯಾಪ್ತಿ ವಿಸ್ತರಿಸಬೇಕು, ಮತ್ತೆ ಅದು ಬಹಳ ಆ ತನಿಖೆ ಬಹಳ ಬೇರೆ ರೂಪದಲ್ಲಿ ಆಗ್ಬೇಕು ಅಂತೇಳಿ CBIಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
CBIನವ್ರಿಗೆ ಕೊಟ್ಟಾಗ ಏನಾಗ್ತದೆ ಅಂತಂದ್ರೆ, CBIನವ್ರಿಗೆ 100ಕ್ಕೆ 100ರಷ್ಟು ಆತ್ಮಸಾಕ್ಷಿಯಾಗಿ ಆ ಪ್ರಕರಣ ಅವನು ಮಾಡಿಲ್ಲ ಅಂತಂದ್ರೆ ಯಾವ ಕಾರಣಕ್ಕೂ ಅವನನ್ನ ದಸ್ತಗಿರಿ ಮಾಡಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನನ್ನ ಪ್ರಕರಣ CBIಗೆ ಹೋಗಿತ್ತು, ಆದ್ರೆ ನನ್ನ ಪ್ರಕರಣವನ್ನು ಅವರು ತನಿಖೆ ಮಾಡಿದ್ರು, ನನ್ನ ಪ್ರಕರಣದಲ್ಲಿ ನಾನೇನ್ ಚಾರ್ಜ್ ಶೀಟ್ ಹಾಕಿದ್ದೆ ಅದನ್ನೇ ಅವರು ಚಾರ್ಜ್ ಶೀಟ್ ಹಾಕಿದ್ರು.
ಹ್ಮ್
ಯಾವುದೇ ಕಾರಣಕ್ಕೂ ಅವರು ಆ ಪ್ರಕರಣದಲ್ಲಿ ಆ ಮನುಷ್ಯ 99.99 ಇದ್ದಾನೆ, ಇನ್ನೊಂದ್ ಪರ್ಸೆಂಟ್ ಇಲ್ಲ ಅಂದ್ರೆ ಅವನ ಮೇಲೆ ಚಾರ್ಜ್ ಶೀಟ್ ಹಾಕುದಿಲ್ಲ.
ಹ್ಮ್ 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 ಹ್ಮ್
ಇದು ನನಗ್ ಬಹಳ ಅತ್ಯಂತ ನಾನು CBIನವ್ರನ್ನ ನೋಡಿದ್ದೀನಿ, ಬಹಳ ಹಲವಾರು ವರ್ಷಗಳ ಕಾಲ ಕಾಯ್ದು ಬಿಡ್ತಾರೆ ಒಂದ್ ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ.
ಹ್ಮ್ ಓಕೆ. ಹ್ಮ್
ಆ ಕಾರಣಕ್ಕೆ ಇರ್ತಕ್ಕಂಥ ಎಲ್ಲಾ ಪ್ರೈಮ್ ಏಜೆನ್ಸಿ ಈ ದೇಶದವು ಎಲ್ಲಾ ಮುಗಿದೋಗ್ಬಿಟ್ಟು, ಅದಾದ್ಮೇಲೆ ಅದೊಂದು ಚಾರ್ಜ್ ಶೀಟ್ ಅಂತ ನ್ಯಾಯಾಲಯಕ್ಕೆ ಹಾಕಾದ್ಮೇಲೆ ನ್ಯಾಯಾಲಯದಲ್ಲಿ ಪೂರ್ಣ ಪ್ರಮಾಣದ ಎಲ್ಲಾ ಒಂದು ವ್ಯವಸ್ಥಿತವಾಗಿ ಟ್ರಯಲ್ ನಡೆದಾದ್ಮೇಲೆ ಅಲ್ಲಿ ಸಾಕ್ಷ್ಯಾಧಾರಗಳನ್ನ ಯಾರು ಕೊಡಬೇಕಾಗಿತ್ತು ಅವರೆಲ್ಲ ವಿರುದ್ಧವಾದಂತ ಸಾಕ್ಷ್ಯಾಧಾರಗಳನ್ನ ಮೊದಲೇ ಅವರೆಲ್ಲ ತೀರ್ಮಾನ ಮಾಡ್ಕೊಬಿಟ್ಟಿದ್ರು.
ಹ್ಮ್ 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 ಹ್ಮ್
ಅದನ್ನ ಪರ್ಯಂತ ಜೀವನ ಪರ್ಯಂತ ಅದನ್ನ ಯಾವತ್ತೂ ಅದನ್ನ ನಿರಂತರವಾಗಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಸಬ್ಜೆಕ್ಟ್ ನ ಇದನ್ನ ಈಗಲೇ ಇಲ್ಲಿಗೆ ನಾವು ನಿಲ್ಸ್ಬೇಕು ಅಂದ್ರೆ ಈ ಪ್ರಕರಣ ಶಿಕ್ಷೆ ಏನಾರು ಆಗ್ಬಿಟ್ರೆ, ನಾವೆಲ್ಲ ಹೋಗ್ಬಿಟ್ಟು ಏನಾರು ಎವಿಡೆನ್ಸ್ ಹೇಳ್ಬಿಟ್ಟು ಶಿಕ್ಷೆ ಆಗೋಗ್ಬಿಟ್ರೆ ಈ ಪ್ರಕರಣಕ್ಕೊಂದು ತಾರ್ಕಿಕ ಅಂತ್ಯ ಆಗ್ಬಿಡ್ತದೆ.
ಉಮೇಶ್ ಸರ್, ಒಂದೊಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ಆ ಕಾರಣಕ್ಕೋಸ್ಕರನೇ
ಉಮೇಶ್ ಸರ್ ಒಂದೊಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಸಾರಿ ಇಂಟರಪ್ಟ್ ಮಾಡಿದ್ದೀನಿ ತಮ್ಮನ್ನ, ಸಾರಿ, ಕ್ಷಮೆ ಇರಲಿ. ನಂದೇನು ಪಾಯಿಂಟ್ ಅಂತ ಹೇಳಿದ್ರೆ ಸರ್, ಈ ವೇದಿಕೆಯಲ್ಲಿ ಕೂತ್ಕೊಂಡು ಸರ್, ಎಲ್ಲೇ ಯಾವುದೇ ಮಹಿಳೆಗೆ ಯಾವುದೇ ವ್ಯಕ್ತಿಗೆ ಅನ್ಯಾಯ ಆಯಿತು, ಅತ್ಯಾಚಾರ ಆಯಿತು, ಅಥವಾ ಯಾರೋ ಅವ್ರಿಗೆ ಹಾನಿ ಮಾಡಿದ್ರು ಅಂತ ಬಂದಾಗ ಇದೇ ವೇದಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ, ಆ ಯಾರು ನೋವಿಗೆ ಒಳಗಾದರೋ ಅವರ ಪರವಾಗಿರುವ ಧ್ವನಿ ನಾನು.
ಹೇಳಿ.
ಅದರ ಅರ್ಥ ಯಾವ ವ್ಯಕ್ತಿ ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾನೋ ಅವನಿಗೆ ಶಿಕ್ಷೆ ಆಗಬೇಕು. ನಾನು ಹೇಳಿದ್ದೆ ನಿಜ, ನಾನು ಹೇಳ್ತಿರೋದನ್ನೇ ಕೇಳಿ, ಇಲ್ಲಿ ಇದೇ ಥರ ನಡೆದಿದೆ, ಹೀಗೆ ಆಗಿದೆ ಅಂತ ಬರೀ ಮಾತಾಡ್ತಾ ಪ್ರೂಫನ್ನು ಕೊಡದೇ ಇದ್ದಾಗ ನ್ಯಾಯಾಂಗ ವ್ಯವಸ್ಥೆನೂ ಏನು ಮಾಡೋಕ್ಕಾಗಲ್ಲ, ಯಾರೂ ಏನು ಮಾಡೋಕ್ಕಾಗಲ್ಲ ಅಲ್ವ ಉಮೇಶ್ ಸರ್ ಅಂತ.
ಏನೂ ಮಾಡೋಕ್ಕಾಗಲ್ಲ. ಯಾವ ಸಾಕ್ಷಿಗಳು ನ್ಯಾಯಾಲಯ ಮುಂದೆ ಹೇಳ್ಬೇಕಾದವೋ ಆ ಸಾಕ್ಷಿಗಳೇ ಕೋರ್ಟ್ಗಳಲ್ಲಿ ವಿರುದ್ಧವಾದಂತ ಸಾಕ್ಷಿಗಳನ್ನ ಹೇಳಿರೋದ್ರಿಂದ ಈ ಕೇಸ್ ಅಕ್ವಿಟ್ ಆಗಿದೆ.
ಹಾ, ಓಕೆ.
ಆಮೇಲೆ ಇವ್ರ ತೀರ್ಮಾನ ಇವ್ರ ಇಷ್ಟ ಬಂದಂಗೆ ತೀರ್ಮಾನ ಮಾಡೋಕ್ ಆಗುದಿಲ್ಲ. ಸಿಸ್ಟಮ್ ಅಂತ ಇದೆ, ಕಾನೂನು ಅಂತ ಇದೆ, ಅದಕ್ಕೆ ತನಿಖಾಧಿಕಾರಿಗಳು ಅಂತ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಮೂಲೆಯಲ್ಲಿ ಕೂತ್ಕೊಬಿಟ್ಟು ಬಾಯಿಗೆ ಬಂದಾಗ ಓದ್ಬಿಟ್ರೆ ಅವೆಲ್ಲ ನಡೆಯಲ್ಲ ಕೆಲಸಗಳು.
ಹ್ಮ್
ಸಿಸ್ಟಮ್ ಈ ನ್ಯಾಯ ಸಂವಿಧಾನದ ಪ್ರಕಾರವೇ ನಡೀತಾವೆಲ್ಲ, ಅದನ್ನ ಬಿಟ್ಟು ಯಾರು ಮಾಡೋಕ್ ಆಗುದಿಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಎಲ್ಲಾ ತರವಾದಂತಹ ಪೂರ್ಣ ಪ್ರಮಾಣದ ಅತ್ಯಂತ ಎತ್ತರವಾದಂತಹ ಸಿಬಿಐ ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದೆ ಅಂದ್ರೆ ಅದನ್ನ ಇವ್ರ ಎಲ್ಲಾ ಜವಾಬ್ದಾರಿಗಳು ಹೋಗಿ ಆ ನ್ಯಾಯಾಲಯದಲ್ಲಿ ಸರಿಯಾದಂತಹ ಸಾಕ್ಷಿಗಳನ್ನ ಒದಗಿಸಿ ಹೇಳಿಕೆಗಳನ್ನ ಸಾಕ್ಷಿದಾರರುಗಳಿಂದ ಕೊಡಿಸ್ತಕ್ಕಂಥ ಜವಾಬ್ದಾರಿ ಇವ್ರದ್ದಾಗಿತ್ತು.
ಹ್ಮ್ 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 ಹ್ಮ್
ಆದ್ರೆ ಅದ್ರ ವಿರುದ್ಧವಾಗಿ ಮಾಡಿದ್ರು ಇವರೆಲ್ಲ.
ಹ್ಮ್
ಆಗ ಆಗ್ಬಿಟ್ಟು ವಿರುದ್ಧವಾಗಿ ಮಾಡಿದ ತಕ್ಷಣನೇ ಆದ್ರೆ ಇವ್ರು ಮಾಡ್ಲಿಲ್ವಂತೆ, ನ್ಯಾಯಾಲಯದಲ್ಲಿ ಇವ್ರು ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟಿದೆ.
ಹ್ಮ್
ಮತ್ತೆ ಹಾಗಾದ್ರೆ ಇನ್ಯಾರಿದಾರು ಇಡೀರಿ ಅಂತ ಯಾಕೆ ಇದೇ ಮನಸ್ಥಿತಿಗಳು ಇವತ್ತು ಕೆಲಸ ಮಾಡಿದವು.
ಓಕೆ
ಇವತ್ತು ಏನ್ ಮಾಡಿದ್ವಲ್ಲ, ಈ ಬುರುಡೆ ಇಟ್ಕೊಂಡ್ ಬಂದವು ಇದೇ ಸ್ಥಿತಿಗಳು ಈ ನ್ಯಾಯಾಲಯದಲ್ಲಿ ಈ ಕೇಸ್ ಹೋಗ್ಬೇಕು ಅಂತ ಅನ್ನುವಂತ ಮಾಡಿರುವಂತದ್ದು.
ಹ್ಮ್
ಅಂದ್ರೆ ಜನ ಹೇಗೆ ಅಂದ್ರೆ ಸಾರ್ವಜನಿಕರಿಗೇನೆ ಆಯ್ತು ಅವ್ನು ಮಾಡ್ಲಿಲ್ಲ ಅಂತ ಕೋರ್ಟ್ ಡಿಕ್ಲೇರ್ ಮಾಡ್ಬಿಟ್ಟಿದೆ ಅಂದ್ರೆ ಇನ್ಯಾರಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ಕಾನೂನಿನ ವ್ಯವಸ್ಥೆ ಏನಿದೆ, ಕಾನೂನು ತನಿಖೆಯ ವ್ಯಾಪ್ತಿ ಇದೆ,
ಹ್ಮ್ ಹ್ಮ್
ನ್ಯಾಯಾಲಯದಲ್ಲಿ ಕೊಟ್ಟಾದ್ಮೇಲೆ ಒಂದ್ಸರಿ ಜಡ್ಜ್.
Okay, fine fine. ನಾನು ದಿಲೀಪ್ ಅವ್ರನ್ನ ಮಾತಾಡಿಸ್ತೀನಿ. ದಿಲೀಪ್ ಜಿ, ಇಲ್ಲೇನಾಯಿತು, ಯಾರಿಗೋ ಇಲ್ಲೇನೋ ಅನ್ಯಾಯ ಆಗ್ಬಿಟ್ಟಿದೆ ಅಂತ ಕನ್ವಿನ್ಸ್ ಆಗ್ಬಿಟ್ಟಿದ್ದಾನ ಮನುಷ್ಯ. ಕೋರ್ಟನ್ನು ನಂಬ್ತಾ ಇಲ್ಲ, ಕಾನೂನು ನಂಬ್ತಿಲ್ಲ, ಸಾಕ್ಷ್ಯಗಳು ನಂಬ್ತಿಲ್ಲ, CBI ನಂಬ್ತಿಲ್ಲ ಅಂತ ಬಂದಾಗ ತಾನು ಹಿಡಿದುಕೊಂಡಿರ್ತಕ್ಕಂಥ ಮೊಬೈಲು, ಅದರಲ್ಲಿನ ಸೆಲ್ಫಿ ಕ್ಯಾಮ್ರಾ ಅಥವಾ ಇನ್ಯಾವುದೋ ಒಂದು ಕ್ಯಾಮ್ರಾ, ಅದರ ಮುಂದೆ ತಾನು ಏನು ಹೇಳ್ತಿದ್ದೀನೋ ಇದೇ ಅಂತಿಮ ಜಡ್ಜ್ಮೆಂಟ್, ಇದೇ ನ್ಯಾಯ, ಉಳಿದದ್ದೆಲ್ಲವೂ ಇಲ್ಲಿ ನಶ್ವರ ಮತ್ತು ಅರ್ಥಗರ್ಭಿತವಲ್ಲದ್ದು ಮತ್ತು ಅನ್ಯಾಯದಿಂದ ಕೂಡಿರುವಂಥದ್ದು, ಇಂಥದ್ದೇ ವ್ಯಕ್ತಿ ಮಾಡಿದಂಥ ತೀರ್ಮಾನಕ್ಕೆ ಬಂದುಬಿಟ್ಟಾಗ ಅವ್ರು ಹತಾಶರು ಆಗಬಹುದು, ಎಕ್ಸ್ಟ್ರೀಮಿಟಿಗೂ ಹೋಗಬಹುದು, ಅದನ್ನೇ ನಿಜ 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 ಅಂತ ಹೇಳಿ ಅನೇಕರಲ್ಲಿ ಹೇಳಬಹುದು, ಹೋರಾಟ ಅಂತ ಬೇಕಾದರೂ ಕರ್ಕೊಳ್ಬಹುದಾಗತ್ತೆ. ಬಟ್ ಇಂಥ ವಿಚಾರಗಳನ್ನು ಎಲ್ಲ ಕೇಸ್ಗಳಲ್ಲೂ ಮಾಡೋಕ್ಕೆ ಶುರು ಮಾಡಿಬಿಟ್ರೆ, ತೀರ್ಪು ಬಂದಿರತಕ್ಕಂಥ ಕೇಸ್ಗಳಲ್ಲಿ ನ್ಯಾಯಾಲಯ ಆದರೂ ಕೂಡ ಸುಮ್ಮನೆ ಇರುತ್ತಾ, ಇರಬೇಕಾ ಅಂತ ನನ್ನ ಪಾಯಿಂಟ್.
ನೋಡಿ, ಇದು ಹುಚ್ಚುತನದ ಪರಮಾವಧಿ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಯಾಕಂದ್ರೆ ಈ ವ್ಯಕ್ತಿ ಯಾರ್ಯಾರು ಇವಾಗ ಮುಂದೆ ಬರ್ತಿದ್ದಾರೆ, ವೈಯಕ್ತಿಕವಾಗಿ ಯಾರು ಕೂಡ ಬಾಧಿತರಲ್ಲ.
ಹ್ಮ್ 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 ಹ್ಮ್
ಒಂದು ಸಮಾಜದಲ್ಲಿ ಒಂದು ಹೆಣ್ಣಿಗೆ ಅತ್ಯಾಚಾರ ಆಗಿ ಆ ಒಂದು ಸಾವಾಗಿದೆ ಅಂತ ಹೇಳಿದ್ರೆ ಎಲ್ಲಾ ಸಮಾಜನೂ ಕೂಡ ಎಲ್ಲ ಅದನ್ನ ಯಾರು ಕೂಡ ಒಪ್ಪೋದಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್, ನಿರ್ವಿವಾದವಾಗಿ.
ಓಕೆ, ಎಲ್ರೂ ಕೂಡ ನಿಮ್ಮ ಟಿವಿ ಚಾನೆಲ್ ಕೂಡ ಇರ್ಬೋದು ಅಥವಾ ಎಲ್ಲ ಟಿವಿ ಚಾನೆಲ್ ಕೂಡ ಇರ್ಬೋದು, ಎಲ್ರೂ ಕೂಡ ಎಲ್ಲ ನಾಗರಿಕರು ಕೂಡ ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಬಯಸೋದು ಅದು ಸಹಜ.
ಹ್ಮ್ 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 ಹ್ಮ್
ಹಾಗೆ ಈ ಪ್ರಕರಣದಲ್ಲಿ ಒಬ್ಬ ಆರೋಪಿತನನ್ನ ಬಂಧಿಸಿ ಅವರ ಮೇಲೆ ದೋಷಾರೋಪಣೆ ಪಟ್ಟಿಯನ್ನು ಹೊರಿಸಿದ್ದು ಕೂಡ ಅದು ಸುಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೇನಾದ್ರು ಇವಾಗಿನ ಏನು ಸೋಕಾಲ್ಡ್ ಹೋರಾಟಗಾರರು ಇದ್ದಾರೆ, ರೀಲ್ಸ್ ಹೋರಾಟಗಾರ ಅಂತ ಕರಿತೀರಾ ಅಥವಾ ಬೇರೆ ಎಡಪಂಥೀಯರು ಅಂತ ಹೇಳ್ಬಿಟ್ಟು ಅಂತ ಕರಿತೀರಾ, ಅಥವಾ ಯಾರು ಧರ್ಮಸ್ಥಳದ ವಿರುದ್ಧ ಒಂದು ಅಶಾಂತಿ ಉಂಟು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದಾರಲ್ಲ, ಅವರೆಲ್ಲ ಈ ದೋಷಾರೋಪಣೆ ಪಟ್ಟಿಯನ್ನ ಹೊರಿಸಿದಾಗ ಈ ಸೌಜನ್ಯ ಪ್ರಕರಣದಲ್ಲಿ ಆ ದೋಷಾರೋಪಣೆ ಪಟ್ಟಿ ಸುಳ್ಳು ಅಂತ ಹೇಳ್ಬಿಟ್ಟು ಯಾಕೆ ಇದುವರೆಗೂ ಮುಂದೆ ಬಂದಿಲ್ಲ?
ಹ್ಮ್ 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 ಅಡಿಷನಲ್ ಚಾರ್ಜ್ ಶೀಟ್ ಮಾಡಿಸ್ಬೋದಾಗಿತ್ತು ಬೇಕಿದ್ದಿದ್ರೆ.
ಹೌದು, ಅದರಲ್ಲಿ ನನಗೆ ಈ ವ್ಯಕ್ತಿ ಮಾಡಿಲ್ಲ, ಈ ವ್ಯಕ್ತಿ ಮೇಲೆ ವಿನಾಕಾರಣ ಇವರು ದೋಷಾರೋಪಣಾ ಪಟ್ಟಿಯನ್ನ ಹೊರಿಸಿದ್ದಾರೆ, ಬೇರೆಯವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ದೋಷಾರೋಪಣಾ ಪಟ್ಟಿಯನ್ನ ಎಲ್ಲೂ ಕೂಡ ಇದುವರೆಗೆ ಚಾಲೆಂಜ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಈ ಪ್ರಕರಣದಲ್ಲಿ ಉಮೇಶ್ ಸರ್ ಏನ್ ಹೇಳಿದ್ದಾರೆ, ಇದರಲ್ಲಿ ಅಕ್ಕುಟಲ್ ಆಗಿದೆ ಅಂದ ಮಾತ್ರಕ್ಕೆ ಅವರು ಅಂದ್ರೆ ಅಪರಾಧಿ ಭಾಗಿಯಾಗಿಲ್ಲ ಅಂತನೂ ಅರ್ಥ ಅಲ್ಲ, ಭಾಗಿಯಾಗಿದ್ದಾರೆ ಅಂತನೂ ಅರ್ಥ ಅಲ್ಲ.
ಹ್ಮ್ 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 ಹ್ಮ್
ಸೊ ಕೆಲವೊಂದು ಕ್ರಿಮಿನಲ್ ಪ್ರಕರಣದಲ್ಲಿ ಒಂದು ನೀವು ಒಬ್ಬ ಆರೋಪಿ ಮೇಲೆ ನಾವು ಆರೋಪವನ್ನ ಸಾಬೀತುಪಡಿಸ್ಬೇಕು ಅಂತ ಹೇಳಿದ್ರೆ 100ಕ್ಕೆ 100% ಎಫರ್ಟ್ ಹಾಕ್ಬೇಕು.
ಹ್ಮ್ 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 ಹ್ಮ್
ಅದ್ರಲ್ಲಿ ಏನಾರು ಒಂದು ಕಿಂಚಿತ್ತು ಕೂಡ ಸಂಶಯ ಬಂದ್ರೆ ನ್ಯಾಯಾಲಯಕ್ಕೆ ಅಂತ ವ್ಯಕ್ತಿಯನ್ನ ಶಿಕ್ಷೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಆ ಬೆನಿಫಿಟ್ ಆಫ್ ಡೌಟ್ ಮೇಲೆ ಒಬ್ಬ ವ್ಯಕ್ತಿ ಹೊರಗಡೆ ಬಂದ್ರೆ ಅಥವಾ ಬೇರೆ ಯಾವುದೇ ಲೋಕಲ್ ಸಾಕ್ಷಿಗಳು ಸರಿಯಾಗಿ ಸಹಕಾರ ನೀಡ್ದಲೆ ಒಬ್ಬ ಆರೋಪಿತ ಬಿಡುಗಡೆ ಆದ್ರೆ, ಸೊ ಆ ಆರೋಪಿತ ತಪ್ಪು ಮಾಡಿಲ್ಲ ಅಥವಾ ಬೇರೆ ವ್ಯಕ್ತಿಗಳು ತಪ್ಪು ಮಾಡಿದ್ರೆ ಅಂತ ಹೇಳ್ಬಿಟ್ಟು ತಿಳ್ಕೊಳೋದಿದೆಯಲ್ಲ, ಅದು ಸಮಾಜವನ್ನ ನಾವು ಬೇರೆ ದೃಷ್ಟಿಗೆ ಕೊಂಡೊಯ್ತಕ್ಕಂಥ ಪ್ರಯತ್ನ ಅಂತ ಹೇಳ್ಬಿಟ್ಟು ಹೇಳ್ಬೋದು.
ಹ್ಮ್ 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 ಓಕೆ. ಹ್ಮ್ ಓಕೆ. ಕೇಶವ್.
ಹಾಗಾಗಿ ಇಲ್ಲಿ ಯಾವುದೇ ಹೋರಾಟಗಾರರು, ನಕಲಿ ಹೋರಾಟಗಾರ ಅಥವಾ ನಿಜವಾದ ಹೋರಾಟಗಾರ, ಅವ್ರು ಯಾರೂ ಕೂಡ ಆ ಚಾರ್ಜ್ ಶೀಟು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ ಏನು ಚಾಲೆಂಜ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಬಟ್ ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಅಥವಾ ಬಂದಿರತಕ್ಕಂಥ ಸಿಚುವೇಶನ್ ಅವ್ರು ಲಾಭ ಪಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಮತ್ತೆ ವಿಫಲರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.